ಇವತ್ತು ಆಚಾರ ವಿಚಾರ ವಿಭಾಗದಲ್ಲಿ ನಾವಾಗಲೇ ಮಾತಾಡಿದ ಹಾಗೆ ಒಂದನೇ ತಾರೀಕಲ್ಲ, ಮೂವತ್ತೊಂದನೇ ತಾರೀಕಿನ ಸಂಜೆಯಿಂದ ಪ್ರಾರಂಭಗೊಂಡು ಬೆಳಗಿನ ಜಾವದವರೆಗೂ ಕೆಲವರು ಕುಡಿಯೋರು ಇರ್ತಾರೆ. ಅದೇನೋ ಒಂಥರ
ರಾತ್ರಿ ಆಚರಣೆ
ಸೊ ವಿಶಿಷ್ಟ ರೀತಿಯಲ್ಲಿ ಸಂಭ್ರಮವನ್ನು ಅವರದೇ ಆದ ಸ್ತರದಲ್ಲಿ ಮಾಡ್ತಿರ್ತಾರೆ. ಆ ಗುರುಗಳೇ, ನನ್ನ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಅದು ಅವರವರ ಭಾವಕ್ಕೆ ಅವರವರ ಬಕ್ಕುತಿಗೆ.
ಸತ್ಯ.
ಒಬ್ಬರು ಸಾಹಿತಿಗಳು ಬರೀತಾರೆ, ಸತ್ಯ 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 ಇದು ಸತ್ಯ ಸತ್ಯ, ಕುಡಿಯೋಣ ಮನೆಹಾಳು ನಿತ್ಯ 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 ಅಂತ.
ಹ್ಞೂ
ಸೊ ಮದ್ಯಪಾನ ಪ್ರಿಯರು ಸ್ವಲ್ಪ ಅದರ ಕಡೆ ಗಮನ ಕೊಡಬೇಕು ಬಿಡಿ, ಅದು ನಿಮ್ಮ ನಿಮ್ಮ ಅಭ್ಯಾಸಗಳು.
ಶಿವರಾತ್ರಿಯಲ್ಲಿ ಶಿವನಿಗೆ ಅಭಿಷೇಕ ಮಾಡ್ತಾರಲ್ಲ, ಇವತ್ತು ಶಿವರಾತ್ರಿ ಥರದಲ್ಲೇ ನಿದ್ರೆಗೆಡ್ತಾರೆ, ಪರಿಣಾಮ ಶಿವರಾತ್ರಿ ಆಗೋದಿಲ್ಲ, ಕೆಲವರ ಪಾಲಿಗೆ ಶಿವರಾತ್ರಿ ಆಗುತ್ತೆ.
ಅಯ್ಯೋ, ಯಾರಿಗೂ ಏನೂ ಆಗದೆ ಇರಲಿ ಅಂತ ಕೂಡ ಬಯಸ್ತಾ ಹಾ ಬಯಸ್ತಾ ಗುರುಗಳೇ, ನನ್ನ ಪ್ರಶ್ನೆ ಏನಂದರೆ, ಕೆಲವರಿಗೆ ಒಂದು ಚಿಕ್ಕ ಸಾಮಾನ್ಯ ಜ್ಞಾನನೂ ಇರೋದಿಲ್ಲ.
ಖಂಡಿತ ನಾವು ಅದನ್ನು ಬಯಸಲ್ಲ, ಎಂದೂ ಬಯಸಲ್ಲ.
ಕುಡಿದು ಮಠಗಳಿಗೆ ಹೋಗೋದು, ಕುಡಿದು ದೇವಸ್ಥಾನದ ಒಳಕ್ಕೆ ಬರುವಂಥದ್ದು, ಇವೆಲ್ಲವನ್ನ ಮಾಡ್ತಾರೆ.
ಹ್ಞೂ ದೇವಸ್ಥಾನಗಳಿಗೆ ಹೋಗೋದು. ಹ್ಞೂ
ಅಂದರೆ ಮನೆಯವ್ರ ಜೊತೆ ಬಂದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸಮಯ ಮೀರ್ತು ಅಂತ ಹೇಳಿದ್ರೆ ಕೆಲವರಿಗೆ ಟಾನಿಕ್ ತೊಗೊಂಡ್ಲಿಲ್ಲ ಅಂದ್ರೆ ಆಗೋದಿಲ್ಲ. ಹಾಗೆ ಬರೋದ್ರಿಂದ ಆಗುವಂಥ ದುಷ್ಪರಿಣಾಮ ಏನು ಜೀವನದಲ್ಲಿ?
ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ದೇವಸ್ಥಾನಕ್ಕೆ ಹೋಗೋದು ಯಾಕೆ? ನಮ್ಮಲ್ಲಿರ್ತಕ್ಕಂಥ ಯಾವುದೋ ಒಂದು ನ್ಯೂನತೆಯನ್ನು, ಅಂದರೆ ಎರಡು ಉದ್ದೇಶದಿಂದ ಹೋಗ್ತೇವೆ. ಒಂದು, ತುಂಬಿರುವ ಯಾವುದೋ ಒಂದು ಕೆಟ್ಟದ್ದನ್ನು ಕಳ್ಕೊಳ್ಳೋದಕ್ಕೆ, ಇಲ್ಲಾಂದರೆ ಖಾಲಿ ಇರೋದನ್ನು ತುಂಬಿಸ್ಕೊಳ್ಳೋದಕ್ಕೆ. ಈ ಎರಡೇ ಉದ್ದೇಶದಿಂದ ನಾವು ದೇವತಾ ಸನ್ನಿಧಾನಕ್ಕೆ ಹೋಗೋದು, ಬೇರೆ ಏನು ಕಾರಣ ಇರೋದಿಲ್ಲ. ನೆಮ್ಮದಿಯ ಕೊರತೆ ಇದ್ದರೆ ನೆಮ್ಮದಿ ಪ್ರಾಪ್ತಿ ಅಂತ ಹೇಳಿ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಸಾತ್ವಿಕವಾಗಿರ್ತಕ್ಕಂಥ ಯಾವುದೋ ಒಂದನ್ನು ನಮ್ಮೊಳಗಡೆ ತುಂಬಿಕೊಂಡು ಬರೋದಕ್ಕಾಗಿ ಹೋಗ್ತೇವೆ. ಆಹಾರಗಳ ವಿಚಾರದಲ್ಲಿ ಈ ಮದ್ಯಪಾನ ಅಥವಾ ಹೆಂಡ ಕುಡಿಯೋದು ಅಂತ ನಾವೇನು ವಾಡಿಕೆಯಲ್ಲಿ ಹೇಳ್ತೀವಲ್ಲ, ಈ ಕ್ರಿಯೆ ಅಂತಕ್ಕಂಥದ್ದು ತಮೋಗುಣದ್ದು. ತಮೋಗುಣ ಅಂತಂದ್ರೆ ಏನು? ಯಾವುದು ಅಮಲು ಕೊಡ್ತದೆಯೋ. ನಮ್ಮ ಗುರುಗಳಾಗಿರ್ತಕ್ಕಂಥ ಬನ್ನಂಜೆ ಗೋವಿಂದಾಚಾರ್ಯರು ಹೇಳ್ತಾರೆ, ಕುಡಿದವನ ಪರಿಸ್ಥಿತಿ ಹೇಗಿರ್ತದೆಯಪ್ಪ ಅಂತಂದರೆ, ತನ್ನ ಮನೆ ಬಾಗಿಲು ಯಾವುದು, ಪಕ್ಕದ ಮನೆಯವ್ರ ಬಾಗಿಲು ಯಾವುದು ಅನ್ನೋದು ಕನ್ಫ್ಯೂಷನ್ನು, ತನ್ನ ಹೆಂಡತಿ ಯಾರು, ಪಕ್ಕದ ಮನೆಯವ್ರ ಹೆಂಡತಿ ಯಾರು ಅನ್ನೋದು ಕನ್ಫ್ಯೂಷನ್ನು, ಎಡಗಾಲಿನ ಚಪ್ಪಲಿ ಯಾವುದು, ಬಲಗಾಲಿನ ಚಪ್ಪಲಿ ಯಾವುದು ಅನ್ನೋದು ಕನ್ಫ್ಯೂಷನ್ನು, ಎಡಗಾಲಿಂದ ಬಲಗಾಲಿಗೆ, ಬಲಗಾಲಿಂದ ಎಡಗಾಲಿಗೆ ಹಾಕ್ಕೊಂಡು ಹೋಗ್ತಾರೆ. ಇಷ್ಟರ ಮಟ್ಟಿಗೆ ಮಾಯೆ ಅನ್ನೋದಕ್ಕಿಂತಲೂ ಕೂಡ ಒಂದು ಅಮಲು ಅದು.
ಅಂದರೆ ಒಂಥರ ಮಾಯೆ ಆವರಿಸ್ಬಿಡತ್ತೆ ಅಂತ. ಗುರುಗಳೇ, ನೀವು ಹಾಗೆ ಹೇಳ್ತೀರಾ ಅಲ್ವಾ, ಕೆಲವ್ರು ಹೇಳ್ತಾರೆ ಏನು ಮನುಷ್ಯರ ಅನಾದಿ ಕಾಲದಿಂದ ಎಲ್ಲರೂ ನಮ್ಮ ಗಂಧರ್ವರೇ ಕುಡಿತಿದ್ರಂತೆ, ದೇವತೆಗಳೇ ಕುಡಿತಿದ್ರಂತೆ.
ಹೌದು, ನಿಜ, ಸತ್ಯ ಅದು, ನಾನಿಲ್ಲ ಅಂತ ಹೇಳೋದಿಲ್ಲ.
ಹಾ,
ಆದರೆ ನೀವು ತಿಳ್ಕೊಂಡಿದ್ದು ಕುಡಿತಿದ್ರು ಅಂತ ಯಾಕೆ ಅನ್ಕೋತೀರಿ? ಈಗ ಏನಾಗ್ತದೆ ಅಂತಂದರೆ, ನಾನು ಒಂದು ದಿವಸ ಒಂದು ಹೀಗೆ ಟಿ ವಿಲಿ ಡಿಬೇಟ್ನಲ್ಲಿ ಒಬ್ಬರು ಮಾತಾಡ್ತಿದ್ದಿದ್ದನ್ನು ಕೇಳಿದೆ, ಸುರರು ಅಂತಂದ್ರೇನು? ಸುರರು ಅಂದ್ರೆ ಸುರಾಪಾನ ಮಾಡೋರು ಅಂತೇಳಿ.
ಸುರಪಾನ.
ಯಾವ ಹುಚ್ಚ ಹೇಳಿದ್ದು?
ಇನ್ನೊಬ್ಬ ಬೃಹಸ್ಪತಿ, ಅವನಿಗೆ ನಿಜವಾಗ್ಲೂ ಒಂದೊಂದು ಸರಿ ಯೋಚನೆ ಮಾಡಿದ್ರೆ ಭಾರಿ ವಿಚಿತ್ರ, ಇವರೆಲ್ಲ ಪ್ರೊಫೆಸರ್ಗಳ, ಇವರೆಲ್ಲ ಲೆಕ್ಚರರ್ಗಳಾಗಿ ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ? ಒಬ್ರು ಹೇಳ್ತಾರೆ ಬಂದು ಕೂತ್ಕೊಂಡು ಏನದು ಆಸ್ತಿಕ ಅಂದರೆ ಆಸ್ತಿ ಇರುವವನು ಅಂತ. ಎಷ್ಟು ಮೂರ್ಖತನ! ಹಾಗಾದ್ರೆ ನಾಸ್ತಿಕ ಅಂದ್ರೆ ಏನು? ಆಸ್ತಿಕ ಅಂದರೆ ಆಸ್ತಿ ಇರುವವನು ಅಂತಾರೆ, ಹಾಗೆ ಬಾಲಕ ಅಂದರೆ ಬಾಲ ಇರುವವನು ಅಂತ ಹಾಗೆ ಅರ್ಥ ಮಾಡ್ತೀವ? ಏನು ಅರ್ಥ ಇದು ಅಂತ ನಂಗೆ ವಿಚಿತ್ರ ಅಂತ ಅನಿಸ್ಬಿಡುತ್ತೆ. ಹಾಗೆ ಮುಖ್ಯವಾಗಿ ನಾವೇನು ಯೋಚನೆ ಮಾಡಬೇಕು, ಸುರ ಅಂದರೆ ಸುಷ್ಟು ರಮತೇತಿ ಸುರ. ಅದರ ಅರ್ಥ ಗೊತ್ತಿಲ್ಲದೆ ಇರೋ ಮು ಮುಟ್ಟಾಳ್ರೇನೋ ಹೇಳಿದ್ನೆಲ್ಲ ನಾವು ನಂಬ್ಕೊಳ್ಳೋದು ಬೇಡ. ಸುಷ್ಟು ರಮತೆ, ಯಾರು ಒಳ್ಳೆಯ ವಿಚಾರಗಳಲ್ಲಿ ಇರುವುದಕ್ಕೆ ಆಸೆ ಪಡ್ತಾನೋ ಅವನು ಸುರ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಬಿಟ್ಟಾಕಣ. ಇಲ್ಲಿ ಏನಾಗ್ತದೆ, ಯಾಕಾಗಿ ಮದ್ಯಪಾನ ಅಥವಾ ಅಮಲು ಬರೆಸ್ತಕ್ಕಂಥ ವಸ್ತುಗಳು ಯಾಕೆ ಅಂತಂದರೆ, ಕೆಲವರು ನೋಡಿ ಅದರಿಂದ ವಿವೇಕ ನಾಶ ಆಗುತ್ತೆ. ಬಹಳಷ್ಟು ಕಡೆಗಳಲ್ಲಿ ನಾವು ನೋಡ್ತೇವೆ, ಇದನ್ನು ಕುಡಿದಂಥ ವ್ಯಕ್ತಿಗಳು ಅನೇಕರು ನನ್ನ ನೋಡಿ ಏ ಗುರುಗಳು ಈ ಥರದ ಮಾತೆಲ್ಲ ಆಡ್ತಿದಾರಲ್ಲ ಅಂತ ಅಂದ್ಕೊಳ್ಬಹುದು. ಆದರೆ ಶಾಸ್ತ್ರಕಾರರು ಒಂದು ಕಡೆಯಲ್ಲಿ ಹೇಳ್ತಾರೆ, ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ ಬರ್ತಕ್ಕಂಥ ವ್ಯಕ್ತಿಗಳಿರ್ತಾರಲ್ಲ, ಕರ್ಮಚಾರಿಗಳು, ಕಾರ್ಮಿಕರು, ಶ್ರಮವಹಿಸಿ ಕೆಲಸ ಮಾಡ್ತಕ್ಕಂಥವ್ರು ಇರ್ತಾರಲ್ಲ, ಅವರಿಗೆ ತುಂಬ ಕಷ್ಟಪಟ್ಟು ಬೆಳಗಿಂದ ಸಂಜೆವರೆಗೂ ಗುದ್ದಲಿ, ಪಿಕಾಸಿ, ಹಾರೆ, ಕತ್ತಿ, ಮಚ್ಚು ಎಲ್ಲ ಬಳಸಿ ಕಡಿದು ಕೊಚ್ಚಿ ಸಾಕಷ್ಟು ಮೈಕೈ ಎಲ್ಲ ಶ್ರಮ ಆಗ್ಬಿಟ್ಟಿರುತ್ತೆ, ತುಂಬ ಶ್ರಮ ಆಗ್ಬಿಟ್ಟಿರುತ್ತೆ. ಆ ಒಂದು ಶ್ರಮದಿಂದಾಗಿ ಮೈಕೈ ನೋವು ಎಷ್ಟಪ್ಪ ಅಂದರೆ ಮಲಗಿದ್ರೆ ನಿದ್ರೆ ಕೂಡ ಬರೋದಿಲ್ಲ, ಅಷ್ಟು ಒಂದು ಸಂಕಟ ಆಗ್ತಾ ಇರುತ್ತೆ.
ಹ್ಮ್
ಅಂಥವರಿಗೆ ಸುರಾಂ ಪಿಬಾ ಅಂತ ಹೇಳಬೇಕು ಅಂತ ಶಾಸ್ತ್ರಕಾರ ಹೇಳಿದ್ದಾರೆ.
ಹ್ಮ್
ಏನು ಕುಡಿಸು ಅವನಿಗೆ ಹೆಂಡವನ್ನ ಅಂತ ಹೇಳಿದ್ರು. ಯಾಕೆ ಕುಡಿಸ್ಬೇಕು ಅಂತಂದರೆ ಅವನಿಗೆ ಅಮಲು ಏರುವುದ್ರ ಮುಖಾಂತರವಾಗಿ ಮೈ ಮರೆತು ನಿದ್ದೆ ಬರ್ತದೆ, ಅತಿಯಾದ ಅಮಲ ಆಗ್ತದೆ. ಅಮಲಿನ ಪ್ರಭಾವದಿಂದ ಅವನಿಗೆ ಮೈ ಮರೆತು ನಿದ್ದೆ ಬರ್ತದೆ, ಪ್ರಜ್ಞೆ ಇಲ್ಲದೆ ಇರುವಂಥ ರೀತಿಯಲ್ಲಿ ಶರೀರ ಒಂದು ಸ್ಥಿತಿಗೆ ಹೋಗ್ಬಿಡುತ್ತೆ. ಆ ಸ್ಥಿತಿಗೆ ಹೋದಾಗ ಸಂಪೂರ್ಣವಾಗಿ ಶರೀರದ ಎಲ್ಲ ಅಂಗಾಂಗಗಳು ಕೂಡ ನಿಶ್ಚೇಷ್ಟಿತವಾಗಿ ಬಿದ್ದಂಗೆ ಬಿದ್ದುಕೊಂಡು ಶರೀರ ತನ್ನನ್ನು ತಾನು, ಶರೀರದೊಳಗಡೆ ಒಂದು ವ್ಯವಸ್ಥೆ ಇದೆ, ಕೊಯ್ದು ಹೋದರೆ ಅದು ಕೂಡ್ಕೊಳ್ಳುತ್ತೆ ತನ್ನಿಂದ ತಾನೇ ಅಲ್ವಾ? ಉಗುರು ಬೆಳೆದ ಹಾಗೇನೆ ಚರ್ಮ ಬೆಳವಣಿಗೆ ಆಗ್ತದೆ. ಹಾಗೆ ಯಾವಾಗ ಮನುಷ್ಯ ಆಳವಾಗಿರ್ತಕ್ಕಂಥ ನಿದ್ರಾಸ್ಥಿತಿಗೆ ಹೋಗ್ತಾನಲ್ಲ, ಆಗ ಅವನ ಶರೀರದ ನರನಾಡಿಗಳು, ಅಂಗಾಂಗಗಳು ಎಲ್ಲವೂ ಕೂಡ ರಕ್ತ ಸಂಚಾರವನ್ನು ಸರಾಗವಾಗಿ ಮಾಡುವಂತೆ ಮಾಡಿಬಿಟ್ಟು ಶರೀರಕ್ಕೆ ಆಗಿರತಕ್ಕಂಥ ಮಾಂಸಖಂಡದ ಬಿಗಿತ, ನರಗಳ ಆ ಬಿಗಿತ ಇತ್ಯಾದಿಗಳನ್ನು ಎಲ್ಲವನ್ನು ಕೂಡ ಹದ್ದುಬಸ್ತಿಗೆ ತರೋದಕ್ಕೆ ಶರೀರಕ್ಕೆ ಔಷಧಿಯಾಗಿ ಆ ಸುರೆ ಕೆಲಸ ಮಾಡುತ್ತೆ. ಅಮಲು ಬಂದು ಅವನಿಗೆ ಒಂದು ಗಾಢ ನಿದ್ರಾವಸ್ಥೆಗೆ ತಗೊಂಡು ಹೋಗುತ್ತೆ ಅಮಲು. ಹಾಗಾಗಿ ಮರುದಿವಸ
ಅಂದ್ರೆ ನೀವು ಈಗ ಕುಡೀರಿ ಅಂತ ಪ್ರಚೋದಿಸ್ತಾ ಇದ್ದೀರಿ.
ಖಂಡಿತವಾಗ್ಲೂ ಪ್ರಚೋದಿಸ್ತಿಲ್ಲ, ಮುಂದೆ ಕೇಳ್ಕೊಂಡ್ರೆ ತಾನೇ ಗೊತ್ತಾಗೋದು ಏನು ಅಂತ.
ಹಾಗಾಗಿ ಅಂಥವರಿಗೆ ಅದನ್ನು ಕುಡಿಲಿಕ್ಕೆ ಅವಕಾಶ ವಾರದಲ್ಲಿ ಒಂದು ದಿನ ಮಾಡ್ರಿ ಅಂತ ಹೇಳಿ ಹೇಳ್ತಿದ್ರು. ಕಾರಣ ಇಷ್ಟೇ,
ಅದು ನೀವು ಹೇಳ್ತಿರೋದಲ್ಲ, ಶಾಸ್ತ್ರಕಾರ
ಶಾಸ್ತ್ರದಲ್ಲಿರೋ ವಿಚಾರ, ನನ್ನ ಮಾತಲ್ಲ. ಕಠಿಣ ಪರಿಶ್ರಮ ಮಾಡಿದವರಿಗೆ ಮಾತ್ರ ಅದರ ಅವಕಾಶ ಇದ್ದಿದ್ದು. ಖುಷಿಯಾಗಿ ರಾಜಮಹಾರಾಜರು ಮಾಡ್ತಿದ್ರು, ಪರಿಣಾಮ ಅವರು ರಾಜಪಾಠಗಳೆಲ್ಲವೂ ಕಳ್ಕೊಂಡು ನಿರ್ಗತಿಕರಾಗಿ ರಸ್ತೆ ಮೇಲೆ ಬಿದ್ದಂಥ ದಾಖಲೆಗಳಿದೆ. ಹಾಗಾಗಿ ಯಾವುದು ನಮಗೆ ಅವಿವೇಕಕ್ಕೆ ದಾರಿ ಮಾಡಿಕೊಡ್ತದೆಯೋ, ಯಾವುದು ನಮ್ಮನ್ನು ಬಾಡಿ ಬ್ಯಾಲೆನ್ಸ್, ಶರೀರ ನಿಯಂತ್ರಣ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಸ್ಥಿತಿಗೆ ತಗೊಂಡೋಗ್ತದೆಯೋ, ಪರಿಣಾಮಪೂರ್ವಕವಾಗಿ ಅವಿವೇಕದಿಂದ ಅನಾಚಾರಗಳು ನೋಡ್ತೇವಲ್ಲ ನಾವು ಇವತ್ತೀಗ. ಈಗ ಇವತ್ತು ರಾತ್ರಿ ಎಲ್ಲೆಲ್ಲಿ ಏನೇನೆಲ್ಲ ನಡೀತು ಅನ್ನೋದು ನಾವು ಟಿ ವಿ ಮಾಧ್ಯಮದವರು, ನ್ಯೂಸ್ನವರು ಎಲ್ಲ ಅದನ್ನು ವಿಡಿಯೋ ಮಾಡ್ಕೊಂಡು ರೆಕಾರ್ಡಿಂಗ್ ಮಾಡಿ ತಂದು ಹಾಕ್ತಾರೆ.
ದಂಡೆ
ಹೌದು, ಯಾಕೆ ಅದಕ್ಕೆ ಹೇಳಿದ್ದು, ಎಡಗಾಲಿಗೂ ಬಲಗಾಲಿಗೂ ವ್ಯತ್ಯಾಸ ಗೊತ್ತಿಲ್ಲ, ಎಡಗಾಲು ಚಪ್ಪಲಿ ಬಲಗಾಲು ಚಪ್ಪಲಿ ವ್ಯತ್ಯಾಸ ಗೊತ್ತಿಲ್ಲ. ಈ ಮಟ್ಟಿಗೆ ಅಮಲು ಅಂತಕ್ಕಂಥದ್ದು ಏರಿದಾಗ ನಾವು ಮಾಧ್ಯಮಗಳಲ್ಲಿ ನ್ಯೂಸ್ ವಾರ್ತೆಗಳಲ್ಲೆಲ್ಲ ನೋಡ್ತೇವೆ, ಏನು ಯಾವುದೋ ರಾಜ್ಯದಿಂದ ಹೊಟ್ಟೆಪಾಡಿನ ನಿಮಿತ್ತ ದುಡಿಮೆಗೋಸ್ಕರವಾಗಿ ಇಲ್ಲಿ ಬಂದಿರ್ತಾರೆ ಪಾಪ ಹೆಣ್ಣು ಮಕ್ಕಳು, ಪ್ರಾಯ ಪ್ರಬುದ್ಧ ಹೆಣ್ಮಕ್ಳು, ಇಪ್ಪತ್ತರಿಂದ ಮೂವತ್ತು ಮೂವತ್ತೈದು ವರ್ಷದ ಮಧ್ಯಭಾಗದ ಆ ವಯೋಮಾನದ ಹೆಣ್ಮಕ್ಳು ಇಲ್ಲಿ ಬಂದ್ಬಿಟ್ಟು ಇವತ್ತಿನ ದಿವಸ ಹೋಗಿ ಏನೋ ಎಂಜಾಯ್ ಮಾಡ್ತೇನೆ ಅಂತೇಳಿ ಹೋಗ್ಬಿಟ್ಟು ಕಂಠಮಟ್ಟ ಕುಡಿಯೋದು, ಬೇರೆ ಬೇರೆ ಮಾದಕ ವಸ್ತುಗಳು, ಬರೀ ಹೆಂಡ ಒಂದೇ ಅಲ್ಲ, ಅನೇಕ ರೀತಿಯ ಮಾದಕ ವಸ್ತುಗಳನ್ನು ಸೇವನೆ ಮಾಡೋದು, ಅದನ್ನು ಬಳಕೆ ಮಾಡೋದು, ಶರೀರದ ಮೇಲೆ ಪ್ರಜ್ಞೆ ಇಲ್ಲ, ಬುದ್ಧಿಯ ಮೇಲೆ, ಮಾತಿನ ಮೇಲೆ ಪ್ರಜ್ಞೆ ಇಲ್ಲ, ಅಲ್ಲಿ ಹೋಗ್ಕೊಂಡು ವಿಕಾರವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ದುರ್ವರ್ತನೆಗಳನ್ನು ಮಾಡೋದು, ಸಿಕ್ಕಾಕೊಳ್ಳೋದು, ಇದೆಲ್ಲದಕ್ಕೂ ಪ್ರಚೋದನಕಾರಿಯಾಗ್ತಕ್ಕಂಥ ಕುಡಿತ ಯಾವಾಗ ಅದು ಸರಿ ಅಂದರೆ, ಶಾಸ್ತ್ರದ ಪ್ರಕಾರ ಯಾವಾಗ ನೀವು ಕುಡಿಯೋದು ಸರಿ ಅಂದರೆ, ನಿಮಗೆ ತುಂಬ ಶ್ರಮ ಆಗಿದೆ, ಸಿಕ್ಕಾಪಟ್ಟೆ ಕಠಿಣ ಪರಿಶ್ರಮ ಹಾಕಿ ಕೆಲಸ ಮಾಡಿಬಿಟ್ಟು ತುಂಬ ಸುಸ್ತಾಗಿ ಬಂದಿದ್ದೀರಿ, ನಿದ್ರೆನೇ ಬರ್ತಾ ಇಲ್ಲ, ಅಂಥ ಸಂದರ್ಭದಲ್ಲಿ ನಿದ್ರೆಗೋಸ್ಕರವಾಗಿ ಔಷಧಿ ರೂಪವಾಗಿ ಸ್ವಲ್ಪವನ್ನು ಕುಡಿದರೆ ಅದು ಅಪರಾಧವೂ ಅಲ್ಲ, ಮತ್ತದು ಚಟವಾಗಿ ಪರಿಣಾಮವಾಗಿ ಅದು ನಿಮ್ಮನ್ನೇ ಹಾಳು ಮಾಡ್ತದೆ ಅಂತ ಹೇಳಾದರೆ, ಈ ರೀತಿಯಾಗಿ ಯಾವಾಗ ಮನುಷ್ಯನಿಗೆ ಒಂದು ಭ್ರಮಾಧೀನ ಸ್ಥಿತಿ ಅಂತೇಳಿ ತಲುಪ್ತದೆಯಲ್ಲ, ಹೀಗಿದ್ದೊಂದು ದೇವಸ್ಥಾನಕ್ಕೆ ಹೋದರೆ ಏನು ಗತಿ ವಿ ಅಲ್ವಾ?
ಹೆಂಡ ಕುಡಿದು ಕೋತಿ ಥರ ಆಡ್ತಾರೆ.
ಹಾಂ, ವಿವೇಕ ಅನ್ನೋದು ಕೆಲಸ ಮಾಡ್ತಿಲ್ಲ, ಶ್ರದ್ಧೆ ಬರ್ತಿಲ್ಲ, ಅಮಲು ಬರ್ತಿದೆ, ನಿದ್ರೆ ಬರ್ತಿದೆ. ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಂದೆ ನಿಂತು ತೂಕಡಿಸ್ತಾ ಇದ್ರೆ ಅಲ್ಲಿ ಒಂದೊಂದು ವಿಗ್ರಹ ಕಾಣದೆ ಎರಡೆರಡು ವಿಗ್ರಹ ಕಾಣುತ್ತೆ ಅವನಿಗೆ, ಯಾವುದರಿಂದ ತಾನು ಶಕ್ತಿ ತಗೊಳ್ಬೇಕು ಅಂತಲೇ ಗೊತ್ತಾಗದಿದ್ದಂಥದ್ದು. ಈ ಥರ ದ್ವಂದ್ವ ಮನಸ್ಥಿತಿ ಅಂತಕ್ಕಂಥದ್ದಿದ್ದು, ತಮೋಗುಣ ಅಂತಕ್ಕಂಥದ್ದು ವಿಪರೀತವಾಗಿ ತಲೆಗೇರಿದ್ದಾಗ ಕ್ಷೇತ್ರಕ್ಕೆ ಹೋದರೆ ಬರ್ತಕ್ಕಂಥ ಪುಣ್ಯದ ಜಾಗದಲ್ಲಿ ಮತ್ತಷ್ಟು ಪಾಪಭಾಜನರು ಆಗೋದು, ಬೇಕಾದ ಸಿಗೋದಿಲ್ಲ, ಬ್ಯಾಡದಿದ್ದನ್ನು ತುಂಬ್ಕೊಂಬರೋದು. ಹಾಗಾಗಿ ಅದರಲ್ಲೂ ಕ್ಷೇತ್ರಗಳಿಗೆ ಹೋದಾಗ ಎಷ್ಟೋ ಸಂದರ್ಭ ವಿವೇಕವಿಲ್ಲದೆ ತಪ್ಪುಗಳ ಆಚರಣೆ ಮಾಡ್ತಕ್ಕಂಥದ್ದು, ದೇವಸ್ಥಾನದ ಒಳಗೆ ಹೋದಂಥ ಸಂದರ್ಭ ಆ ದೇವಸ್ಥಾನದ ಪಾವಿತ್ರ್ಯತೆಗೋ ಮಡಿಗೋ ತನ್ನಲ್ಲಿ ಏರಿರ್ತಕ್ಕಂಥ ಅಮಲಿನ ಪರಿಣಾಮವಾಗಿ ಅದಕ್ಕೆ ಬೆಲೆ ಕೊಡದೇ ಇರತಕ್ಕಂಥದ್ದು, ಆ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಕ್ಕಂಥದ್ದು, ಆ ಗುಡಿಗುಂಡಾರಗಳಲ್ಲಿ ಇರಬಹುದಾಗಿರ್ತಕ್ಕಂಥ ದೈವ ಚೈತನ್ಯದ ಅವಹೇಳನ, ಅಪಮಾನ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆ ಮನುಷ್ಯನ ಅವನತಿ ಮತ್ತು ಸರ್ವನಾಶಕ್ಕೆ ಕಾರಣ ಆಗತ್ತೆ. ಇದೇ ಕಾರಣಕ್ಕಾಗಿ ಯಾವುದೇ ಕ್ಷೇತ್ರಕ್ಕೆ ನಾವು ದೇವತಾ ದರ್ಶನಕ್ಕೆ ಹೋಗಬೇಕಿದ್ರೂ ಕೂಡ ಮೂರು ರೀತಿಯ ಶುದ್ಧಿಯನ್ನು ಹೇಳುತ್ತೆ. ಮೊದಲನೇದು ಶಾರೀರಿಕವಾಗಿರ್ತಕ್ಕಂಥ ಶುದ್ಧಿ, ಕಾಯೇನ ವಾಚ ಮನಸ ತ್ರಿಕರಣ ಅಂತ ಹೇಳ್ತಾರೆ. ಮೊದಲನೇದು ಶರೀರ ಶುದ್ಧವಾಗಿರಬೇಕು. ಅಂದರೆ ಶರೀರ ಕಟ್ಟುಮಸ್ತಾಗಿರೋದು ಒಂದೇ ಮುಖ್ಯ ಅಲ್ಲ, ಬದಲಾಗಿ ಶುದ್ಧವಾಗಿರಬೇಕು, ಸ್ವಚ್ಛವಾಗಿರಬೇಕು, ತೊಳೆದಿರಬೇಕು ಅಂತ. ಹೊರ ಒಳಗೆ ಹೊರಗೆ ಎರಡು ಕಡೆ. ಅದಕ್ಕಾಗಿ ಎಷ್ಟೋ ಕಡೆಗಳಲ್ಲಿ ದೇವತಾ ದರ್ಶನಕ್ಕೆ ಹೋಗುವಾಗ ಉಪವಾಸದಿಂದ ಹೋಗಬೇಕು ಅನ್ನೋ ಪದ್ಧತಿ ಕೂಡ ಅನೇಕ ಕಡೆಗಳಲ್ಲಿದೆ. ಆಹಾರಗಳನ್ನು ಕೂಡ ತಗೊಂಡು ಹೋಗಬಾರ್ದು ಅಂತ ಹೇಳುತ್ತೆ. ಎರಡನೇದು ವಾಚಿಕವಾಗಿ, ಮಾನಸಿಕವಾಗಿ, ಈ ಎರಡು. ಮನಸ್ಸು ಕೂಡ ಪ್ರಫುಲ್ಲವಾಗಿರಬೇಕು, ಪ್ರಶಾಂತವಾಗಿರಬೇಕು. ನಿಮಗೆ ಹೊಟ್ಟೆ ಒಳಗಡೆ ತಲೆ ಕೆಡಿಸೋ ವಸ್ತು ಇದ್ದರೆ ಮನಸ್ಸು ಎಲ್ಲಿಂದ ಪ್ರಶಾಂತವಾಗಿರುತ್ತೆ? ಹಾಗಾಗಿ ಅದು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೂರನೇದು ವಾಚಿಕ. ನಿಮ್ಮ ಮಾನಸಿಕವಾಗಿ ನಿಯಂತ್ರಣವೇ ಇಲ್ಲ ಅಂತಂದರೆ ಮಾತಿನ ಮೇಲೂ ನಿಯಂತ್ರಣ ಇರೋದಿಲ್ಲ. ಹಾಗಾಗಿ ಮನಸ್ಸು ಜೊತೆಯಲ್ಲಿ ಮಾತು ನಿಯಂತ್ರಣದಲ್ಲಿರಬೇಕು ಅನ್ನೋ ಕಾರಣಕ್ಕಾಗಿಯೇ ಭಗವಂತನ ನಾಮಸ್ಮರಣೆ, ಓಂ ನಮಃ ಶಿವಾಯ, ಓಂ ನಮೋ ಭಗವ ಭಗವತೆ ವಾಸುದೇವಾಯ, ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಈ ರೀತಿಯ ಒಂದು ನಾಮಸ್ಮರಣೆಯನ್ನು ಯಾಕೆ ಹೇಳಿದ್ದಾರೆ? ಇದಕ್ಕೆ ಇವು ಎಲ್ಲವೂ ಕೂಡ ಕಾಯಿಕವಾಗಿ, ವಾಚಿಕವಾಗಿ, ಮಾನಸಿಕವಾಗಿರ್ತಕ್ಕಂಥ ಒಂದು ಶುದ್ಧಿಯನ್ನು ನಮಗೆ ಕೊಡಬೇಕು. ಹಾಗಾಗಿ ಈ ಒಂದು ಶುದ್ಧಿ ಅನ್ನೋದು ಅಪಭ್ರಂಶವಾದರೆ ಅಥವಾ ಮೈಲಿಗೆ ಆದರೆ ಏನಾಗಬೇಕೋ ಅದೇ ಆಗುತ್ತೆ ಅಷ್ಟೆ.
ಹ್ಮ್ ಹ್ಮ್. ಗುರುಗಳು ಹೇಳಿದಂತಹ ಮಾತು ನಿಮ್ಮೆಲ್ರಿಗೂ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಸರ್ವರೋಗಕ್ಕೂ ಸಾರಾಯಿ ಮದ್ದು ಅಂತ ಹೇಳಿದ್ರು, ಆದ್ರೆ ಅದನ್ನೇ ಕಂಠ ಪೂರ್ತಿ ಕುಡ್ಕೊಂಡು ಚಟ ಹತ್ತಿಸ್ಕೊಂಡ್ರೆ ಚಟ್ಟ ಬಹಳ ಬೇಗ ಏರ್ಬೇಕಾಗತ್ತೆ. ಜೋಪಾನ.